Bidar, Kalaburagi ಬಳಿಕ ಯಾದಗಿರಿಯಲ್ಲಿಂದು ವಕ್ಫ್ ಜನಜಾಗೃತಿ ಹೋರಾಟ ಕಾಲಿಟ್ಟಿದೆ. ಶಾಸಕ basangouda patil yatnal ನೇತೃತ್ವದಲ್ಲಿ ವಕ್ಫ್ ಜನಜಾಗೃತಿ ಹೋರಾಟ ನಡೀತಾ ಇದೆ. ದೋರನಹಳ್ಳಿ, ಕೊಂಗಂಡಿ ಗ್ರಾಮ ವಕ್ಫ್ಗೆ ವರ್ಗವಾಗಿರುವ ರೈತರೊಂದಿಗೆ ಸಮಾವೇಶ ನಡೆಯಲಿದೆ. ಯತ್ನಾಳ್ಗೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ, ಜಿಎಂ ಸಿದ್ದೇಶ್ವರ, ಬಿವಿ ನಾಯಕ್, ವಿಪಕ್ಷ ಉಪನಾಯಕ ಅರವಿಂದ್ ಲಿಂಬಾವಳಿ, ಕುಮಾರ ಬಂಗಾರಪ್ಪ ಸೇರಿ ರೈತ ಮುಖಂಡರು ಸಾಥ್ ಕೊಡಲಿದ್ದಾರೆ.
ಬಿಜೆಪಿಯಲ್ಲಿ ಆಂತರಿಕ ಬೇಗುದಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಬಿಜೆಪಿ ರೆಬೆಲ್ಗಳ ನಡೆಗೆ yediyurappa ಗರಂ ಆಗಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿರೋ bs yediyurappa, basangouda patil yatnal ಸೇರಿ ಎಲ್ಲರೂ ಹೋರಾಟ ಮಾಡೋದು ಬಿಟ್ಟು ನಮ್ ಜೊತೆ ಸೇರಿ ಹೋರಾಟ ಮಾಡಿ ಅಂತ ವಿನಂತಿ ಮಾಡಿದ್ರು.
ಬಿಎಸ್ವೈ ಹೇಳಿಕೆಗೆ yatnal ಕೌಂಟರ್ ಕೊಟ್ಟಿದ್ದಾರೆ. ಯಾರದ್ದೋ ಮುಲಾಜಿಗೆ ಬಿದ್ದು ಹೋರಾಟಕ್ಕೆ ಹೋಗಬೇಡಿ ಅಂತ ಹೇಳೋದು ಯಾವ ನೈತಿಕತೆ? ನಾವು ನಮ್ಮ ಮಠ ಮಾನ್ಯಗಳು, ರೈತರ ಆಸ್ತಿ ಉಳಿಸಲು ಬಂದಿದ್ದೇವೆ. ನಾವ್ಯಾರು ಸಿಎಂ ಆಗಲು, ರಾಜ್ಯಾಧ್ಯಕ್ಷ ಆಗಲು ಬಂದಿಲ್ಲ ಅಂತ yatnal ಕಿಡಿಕಾರಿದ್ದಾರೆ.
ಶಾಸಕ yatnal ವಿರುದ್ಧ ಬಾಗಲಕೋಟೆಯಲ್ಲಿ ವಿಜಯಾನಂದ ಕಾಶಪ್ಪನವರು ಗರಂ ಆಗಿದ್ದಾರೆ. ಸಮಾಜದ ಹೆಸರನ್ನ ನಿಮ್ಮ ರಾಜಕೀಯಕ್ಕೆ ಬಳಸ್ಕೊಳ್ಬೇಡಿ, ನಿಮ್ಮ ತಾಕತ್ತು ದಮ್ಮಿದ್ರೆ ವೈಯಕ್ತಿಕ ಶಕ್ತಿ ಮೇಲೆ ಹೋರಾಡಿ, ನನ್ನ ಬಗ್ಗೆ ಹಾಗೂ ಕುಟುಂಬದ ಬಗ್ಗೆ ಮಾತಾಡಿದ್ರೆ ಸಹಿಸೋದಿಲ್ಲ ಅಂತ ಕಾಶಪ್ಪನವರು ಕಿಡಿಕಾರಿದ್ದಾರೆ. ಧಾರವಾಡ ನೀರಾವರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕಾಲುವೆ ಕೊಚ್ಚಿ ಹೋಗಿ ಹಳ್ಳಕ್ಕೆ ನೀರು ಹರಿತಿದೆ. ಇದರಿಂದಾಗಿ ರೈತರ ಜಮೀನಿಗೆ ಸೇರಬೇಕಾಗಿದ್ದ ಮಲಪ್ರಭಾ ನೀರು ಪೋಲಾಗ್ತಿದೆ. ಅಣ್ಣಿಗೇರಿ ತಾಲೂಕಿನ ಶಲವಡಿ ತುಪ್ಪದ ಕುರಹಟ್ಟಿ ಗ್ರಾಮದ ಕಾಲುವೆ ಕೊಚ್ಚಿ ಹೋಗಿದ್ದು 5 ವರ್ಷಗಳಿಂದ ದುರಸ್ತಿ ಮಾಡೋದಕ್ಕೆ ಅಧಿಕಾರಿಗಳು ಹಿಂದೇಟು ಹಾಕ್ತಿದ್ದಾರೆ. ಇದರಿಂದಾಗಿ 300 ಎಕರೆ ಜಮೀನಿಗೆ ನೀರಿಲ್ಲದೆ ಪರದಾಡ್ತಿದ್ದಾರೆ. ಈಗಲಾದರೂ ದುರಸ್ತಿ ಕಾರ್ಯ ಮಾಡುವಂತೆ ಆಗ್ರಹಿಸಿದ್ದು, ಸದ್ಯ ರೈತರ ಆಗ್ರಹಕ್ಕೆ ಮಣಿದ ನವಲಗುಂದ ಶಾಸಕ ಎನ್ಎಚ್ ಕೋನರೆಡ್ಡಿ ಕಾಲುವೆ ದುರಸ್ತಿ ಮಾಡೋದಕ್ಕೆ 14 ಲಕ್ಷ ಅನುದಾನ ಕೊಡುವ ಭರವಸೆ ಕೊಟ್ಟಿದ್ದಾರೆ.
ಚಿಕ್ಕಮಗಳೂರಿನಲ್ಲಿ ಅರಣ್ಯ ಒತ್ತುವರಿ ತೆರವು, ಕಸ್ತೂರಿ ರಂಗನ್ ವರದಿ ಜಾರಿಗೆ ಸಿದ್ಧತೆ ಬೆನ್ನಲ್ಲೇ ಮುಳ್ಳಯ್ಯನಗಿರಿ ಸಂರಕ್ಷಿತ ಮೀಸಲು ಪ್ರದೇಶ ಘೋಷಣೆಗೆ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಕಂದಾಯ ಭೂಮಿ, ಹಿಡುವಳಿ ಭೂಮಿ ಒಳಪಟ್ಟಂತೆ 23,000 ಎಕರೆ ಘೋಷಣೆಗೆ ತೀರ್ಮಾನವನ್ನು ಕೈಗೊಂಡಿದ್ದು, ಸ್ಥಳೀಯರ ವಿರೋಧದ ನಡುವೆಯೂ ಮರುಪರಿಷ್ಕರಣೆ ಮಾಡುವಂತೆ ಸರ್ಕಾರ ಸೂಚನೆ ಕೊಟ್ಟಿದೆ. 8 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 80 ಹಳ್ಳಿಗಳಲ್ಲಿ ಘೋಷಣೆಗೆ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ನೀಡಲು ಸರ್ಕಾರ ತೀರ್ಮಾನಿಸಿದೆ. ಸಂಪೂರ್ಣ ವರದಿಯನ್ನು ಚಿಕ್ಕಮಗಳೂರು ಅರಣ್ಯ ಇಲಾಖೆ ತಯಾರು ಮಾಡಿದೆ.
ಮುಡಾ ಹಗರಣ ಕೇಸ್ಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. A4 Devaraju ಅಣ್ಣನ ಮಗಳು ಜಮುನಾ ಸಿಎಂ ಕುಟುಂಬದ ವಿರುದ್ಧ ದೂರು ಕೊಟ್ಟಿದ್ದಾರೆ. ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ ಜಮೀನಿನಲ್ಲಿ ಭಾಗ ಬರಬೇಕು, ಪಿತ್ರಾರ್ಜಿತ ಆಸ್ತಿಯಲ್ಲಿ ನನಗೂ ಪಾಲು ಕೊಡಿ ಅಂತ ಮೈಸೂರಿನ ಸಿವಿಲ್ ನ್ಯಾಯಾಲಯದಲ್ಲಿ ಕೇಸ್ ಫೈಲ್ ಮಾಡಿದ್ದಾರೆ. ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ವಿರುದ್ಧ ಕೂಡ ದೂರನ್ನ ನೀಡಲಾಗಿದೆ. ದೂರಲ್ಲಿ Manjunath Swamy, J Devaraju, Sarojamma, D Shobha, D Dinakar, ಮುಡಾದ ಆಯುಕ್ತ ಹಾಗೂ ಮೈಸೂರು ಜಿಲ್ಲಾಧಿಕಾರಿಗಳು ಸೇರಿದಂತೆ ಹಲವರ ಹೆಸರನ್ನ ಉಲ್ಲೇಖಿಸಲಾಗಿದೆ. ಮೈಲಾರಯ್ಯನ ಮಗಳು ಜಮುನಾರ ಹೆಸರು ಕೈಬಿಟ್ಟು ದೇವರಾಜು ಸಿಎಂ ಬಾಮೈದನಿಗೆ ಭೂಮಿ ಮಾರಾಟ ಮಾಡಿದ್ದಾರೆ ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಆರೋಪ ಮಾಡಿದ್ದಾರೆ. ಮೈಲಾರಯ್ಯಗೆ ಮಗಳಿದ್ರೂ ಕೂಡ ಸುಳ್ಳು ವಂಶವೃಕ್ಷ ಕೊಟ್ಟು ಜಮೀನು ಮಾರಾಟ ಮಾಡಿದ್ದಾರೆ. ಮಗಳಿಗೂ ಕೆಸರೆ ಗ್ರಾಮದ 3.16 ಗುಂಟೆ ಜಮೀನಿನಲ್ಲಿ ಹಕ್ಕಿದೆ. ಪ್ರಭಾವದಿಂದ ಕೆಲ ಸತ್ಯಗಳನ್ನು ಮುಚ್ಚಿಡಲಾಗಿದೆ. ಈಗ ಜಮುನಾ ದಾವೆ ಹೂಡಿದ್ದಾರೆ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ.
MUDA ಕೇಸ್ನಲ್ಲಿ ದೂರು ನೀಡಿದ್ದ ಆರ್ಟಿಐ ಕಾರ್ಯಕರ್ತ ಗಂಗರಾಜುಗೆ ಇಡಿ ಮತ್ತೆ ನೋಟಿಸ್ ಕೊಟ್ಟಿದೆ. ಈಗಾಗಲೇ ಒಂದು ಬಾರಿ ಇಡಿ ವಿಚಾರಣೆಗೆ ಹಾಜರಾಗಿ ಹಲವು ವಿಚಾರಣೆಯನ್ನು ಎದುರಿಸಿದ್ರು. ಈಗ ಮತ್ತೆ ವಿಚಾರಣೆಗೆ ನೋಟಿಸ್ ಕೊಟ್ಟಿದ್ದು, ಇವತ್ತು ಇಡಿ ವಿಚಾರಣೆಗೆ ಗಂಗರಾಜುರವರು ಹಾಜರಾಗಿದ್ದಾರೆ.
ಚಿತ್ರದುರ್ಗ ಅಬಕಾರಿ ಇಲಾಖೆಯ ಡಿಸಿ ಸ್ಪೆಷಲ್ ಸ್ಕ್ವಾಡ್ ಅಧಿಕಾರಿಗಳು ಅಕ್ರಮ ಮದ್ಯ ಸಂಗ್ರಹ ಮಾಡಿ ಮಾರಾಟ ಮಾಡ್ತಾ ಇದ್ದ ಆರೋಪಿ ಮನೆ ಮೇಲೆ ದಾಳಿ ಮಾಡಿ 17 ಲೀಟರ್ ಮದ್ಯವನ್ನು ವಶಕ್ಕೆ ಪಡೆದಿದ್ದಾರೆ. ಚಳ್ಳಕೆರೆ ತಾಲೂಕಿನ ದೊಡ್ಡ ಉಳ್ಳಾರ್ತಿ ಗ್ರಾಮದ ನಿವಾಸಿ ವೆಂಕಟೇಶ್ ಅನ್ನುವಾತ ಮಂಚದ ಕೆಳಗೆ ಅಕ್ರಮ ಮದ್ಯ ಸಂಗ್ರಹಿಸಿದ್ದ.
ಕೊಪ್ಪಳದ ವಸತಿ ನಿಲಯದ ವಿದ್ಯಾರ್ಥಿಗಳು ಗುಣಮಟ್ಟದ ಊಟ ನೀಡುವಂತೆ ಒತ್ತಾಯವನ್ನ ಮಾಡಿದ್ದಾರೆ. ಕುಷ್ಟಗಿ ಪಟ್ಟಣದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಅಂಬೇಡ್ಕರ್ ಮೆಟ್ರಿಕ್ ನಂತರದ ವಸತಿ ನಿಲಯದ ವಿದ್ಯಾರ್ಥಿಗಳು ಅಳಲು ತೋಡ್ಕೊಂಡಿದ್ದಾರೆ. ವಸತಿ ನಿಲಯದ ಉತ್ತಮವಾದ ಆಹಾರ ನೀಡುವಂತೆ ಒತ್ತಾಯವನ್ನ ಮಾಡಿದ್ದಾರೆ.
ಕಲಬುರಗಿ ವಿವಿ ವ್ಯಾಪ್ತಿಯ ಬೀದರ್ ಜಿಲ್ಲೆಯ ಪದವಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಫಲಿತಾಂಶ ಸಿಗದೆ ಒದ್ದಾಡ್ತಿದ್ರು. ಅಷ್ಟೇ ಅಲ್ಲ, ಕಲಬುರಗಿ ವಿವಿಯಲ್ಲಿ ಅಂಗನವಾಡಿ ಕಾರ್ಯಕರ್ತರ ಕೈಯಲ್ಲಿ ಮೌಲ್ಯಮಾಪನ ಮಾಡಿಸಿದ ಆರೋಪ ಇತ್ತು. ಈ ಬಗ್ಗೆ News18 ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರವಾದ ಕೆಲವೇ ಗಂಟೆಗಳಲ್ಲಿ ಎಚ್ಚೆತ್ತುಕೊಂಡ ಉನ್ನತ ಶಿಕ್ಷಣ ಇಲಾಖೆ ತನಿಖೆಗೆ ಆದೇಶಿಸಿದೆ.
ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ರಿಂದ ಅರಣ್ಯ ಭೂಮಿ ಒತ್ತುವರಿ ಆರೋಪ ವಿಚಾರದ ಬಗ್ಗೆ ಜಿಲ್ಲಾ ಅರಣ್ಯಾಧಿಕಾರಿ ಎಡಕೊಂಡಲು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಮೇಶ್ ಕುಮಾರ್ರಿಂದ ಜಿನಗಲಕುಂಟೆ ಸರ್ವೆ ನಂಬರ್ 2ರಲ್ಲಿ ಅರಣ್ಯ ಭೂಮಿ ಒತ್ತುವರಿಯಾಗಿದೆ. ಈ ಬಗ್ಗೆ ಹೈಕೋರ್ಟ್ ಹಾಗೂ ಕೇಂದ್ರ ಅರಣ್ಯ ಇಲಾಖೆ ಸೂಚನೆಯಂತೆ ಕ್ರಮ ವಹಿಸುತ್ತೇವೆ ಅಂತ ಜಿಲ್ಲಾ ಅರಣ್ಯಾಧಿಕಾರಿ ಎಡಕೊಂಡಲು ತಿಳಿಸಿದ್ದಾರೆ.
ಚಾಮರಾಜನಗರ ಜಿಲ್ಲೆ ಬಂಡೀಪುರ ಮಾರ್ಗದ ಹೆದ್ದಾರಿಗಳಲ್ಲಿ ರಾತ್ರಿ ವಾಹನ ಸಂಚಾರಕ್ಕೆ ಅವಕಾಶ ಕೊಡಬಾರದು ಅಂತ ಆಗ್ರಹಿಸಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಕರ್ನಾಟಕ ಕೇರಳ ಗಡಿಭಾಗದ ಮೂಲೆಹೊಳೆ ಚೆಕ್ ಪೋಸ್ಟ್ ಬಳಿ ಧರಣಿ ನಡೆಸಿರೋ ರೈತರು ಬಂಡೀಪುರ ಮಾರ್ಗದಲ್ಲಿ ರಾತ್ರಿ ವಾಹನ ಸಂಚಾರಕ್ಕೆ ಅವಕಾಶ ಕೊಡಬಾರದು, ಇದರಿಂದ ವನ್ಯಜೀವಿಗಳಿಗೆ ಆಪತ್ತಾಗಲಿದೆ, ಹೀಗಾಗಿ ನಿರ್ಧಾರ ವಾಪಸ್ ಪಡೆಯುವಂತೆ ರೈತರು ಒತ್ತಾಯಿಸಿದ್ದಾರೆ.
ಫುಟೇಜ್ಗಳನ್ನೀಗ ನಮ್ಮ ಹತ್ರ ನೀವು ಅಷ್ಟೊತ್ತಿನ ಮೇಲೆ ಬಿಡ್ತಾ ಇದ್ದಾರೆ ಇಲ್ವಾ ಅನ್ನೋದು ನಮಗೆ ಗೊತ್ತಾಗಬೇಕು. ಮತ್ತೆ ದನಗಳು ತುಂಬಿರ್ತಕ್ಕಂಥ ವ್ಯಾನ್ಗಳನ್ನ ನೀವು ಚೆಕ್ ಮಾಡದೆ ಕಳಿಸ್ತಾವ್ರ ಅನ್ನೋ ಒಂದು ಆಪಾದನೆ ಇದೆ. ನೀವು ಅದನ್ನ CCTVನಲ್ಲಿ ನಮಗೆ.
ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕಿನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ವಾರ್ಷಿಕ ಜಾತ್ರೋತ್ಸವ ಆರಂಭವಾಗಿದೆ. ಇಂದಿನಿಂದ ಸುಮಾರು 10 ದಿನಗಳ ಕಾಲ ಜಾತ್ರೆ ನಡೆಯಲಿದೆ. ನವೆಂಬರ್ 30ರಂದು ಲಕ್ಷದೀಪೋತ್ಸವ, ಡಿಸೆಂಬರ್ 3ರಿಂದ 3 ದಿನ ಚಂಪಾ ಷಷ್ಠಿ ಸಂಭ್ರಮ ನಡೆಯುತ್ತೆ. ಡಿಸೆಂಬರ್ 6ರಂದು ಮುಂಜಾನೆ ಸುಬ್ರಹ್ಮಣ್ಯ ಸ್ವಾಮಿಯ ಬ್ರಹ್ಮ ರಥೋತ್ಸವ ನಡೆಯಲಿದೆ. ಇಂದಿನಿಂದ ಡಿಸೆಂಬರ್ 12ರವರೆಗೆ ಕ್ಷೇತ್ರದಲ್ಲಿ ನಡೆಯುವ ಪ್ರಮುಖ ಸೇವೆಯಾದ ಸರ್ವಸಂಸ್ಕಾರ ಸೇವೆ ರದ್ದುಪಡಿಸಲಾಗಿದೆ. ಇತರ ಸೇವೆಗಳು ಎಂದಿನಂತೆ ನಡೆಸಲು ಭಕ್ತಾದಿಗಳಿಗೆ ಅವಕಾಶ ಕೊಡಲಾಗಿದೆ.